ವಶೀಕರಣದ ಮೊದಲ ಸೂತ್ರ. ನನ್ನ ಹೆಂಡತಿ ನಂತರ ಇರೋಕ್ಕೆ ಸಾಧ್ಯ ಇಲ್ಲ, ಅವಳು ಬೇರೆ ಮತ್ತು ನಾನು ಬೇರೆ. ಈ ತತ್ವ ಅರ್ಥ ಮಾಡ್ಕೋಬೇಕು, ಆಯ್ತಾ? ಎರಡನೇ ಸೂತ್ರ ಎಷ್ಟು ಸರಳವಾಗಿದೆ ಅಂದರೆ, ನಿಮ್ಮ ಅಪ್ಪ ಅಮ್ಮನ ಗಮನಿಸ್ರಿ ಸಾಕು. ನಿಮ್ಮ ಅಪ್ಪನ ವಯಸ್ಸಾಗಿದ್ರು ಕೂಡ ಕೊನೆವರೆಗೂ ಇನ್ನೂ ಬುದ್ಧಿ ಹೇಳ್ತಾನೆ ಇರ್ತಾನೆ ಅಜ್ಜಿಗೆ, ಇನ್ನೂ ಏನಾರು ಹೇಳ್ತಾನೆ ಇರ್ತಾನೆ, ಬುದ್ಧಿ ಕಲಿಸ್ತಾನೆ ಇರ್ತಾನೆ ಸಾಯೋವರೆಗೂ. ಸೊ ಬುದ್ಧಿ ಹೇಳದೆ ಇರೋ ಅಜ್ಜಿ ಇಲ್ವೇ ಇಲ್ಲ, ತಾತ ಇಲ್ವೇ ಇಲ್ಲ. ಅಯ್ಯ ಯಪ್ಪ ಹಿಂಗೇನ ಜೀವಮಾನ ಪತಿ ಹೇಳ್ತಾನೆ, ಅದು ಇನ್ನೂ ಕಲಿತಾನೆ ಇಲ್ಲ ಅಂತ. ನೀವು ಯಾವುದನ್ನು ಕಲಿಸುವುದಕ್ಕೆ ಹೋಗಬೇಡಿ. ಎರಡನೇ ಸೂತ್ರ, ಹೆಂಡ್ತಿಗೆ ಏನನ್ನು ಕಲ್ಸಕ್ಕೆ ಹೋಗಬೇಡಿ. ನೀ ಕಲ್ಸಕ್ಕೆ ಹೋದ್ರೆ ನೀ ದಡ್ಡ, ಯಾಕೆ ಜೀವಮಾನ ಪೂರ್ತಿ ನೀ ಕಲಿಸ್ತಾನೇ ಇರ್ತೀಯ. ಅವ್ರು SSCಯಿಂದ PUCಗೆ ಬರ್ತಾರೆ, ನೀನು MScಯಿಂದ PhDಗೆ ಹೋಗ್ತೀಯ, ಮೇಲೆ ಹಿಂಗೆ ಹೋಗ್ತಾನೇ ಇರ್ತದೆ ಗ್ಯಾಪ್. ಹಿಂಗೆ ಇಬ್ರು ಜೀವನ ಸಾಗೋದು, ಹಿಂಗೇ ಹೋಗ್ತಿರ್ತೀರ, ಒಟ್ಕ ಆಗಲ್ಲ.
ಸೊ ಎರಡು ಒಟ್ಟಿಗೆ ಆಗಲ್ಲ.
ಸೊ ಎರಡನೇ ಸೂತ್ರ, ಹೆಂಡ್ತಿನ ವಶೀಕರಣ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು?
ಅವಳಿಗೇನು ಹೇಳ್ಕೊಡಕ್
ಹೇಳ್ಕೊಡ, ಕಲ್ಸಕ್ಕೆ ಹೋಗ್ಬೇಡಿ, ಬುದ್ಧಿ ಹೇಳಕ್ ಹೋಗ್ಬೇಡ.
ಬುದ್ಧಿ ಹೇಳ್ಬೇಡ.
ಮೂರನೇದು, ಇದು ತುಂಬ ಇಂಪಾರ್ಟೆಂಟ್ ಸೂತ್ರ. ನೀವು ಸಂಬಂಧವನ್ನು ಮೇಂಟೈನ್ ಮಾಡ್ಬೇಕಾದ್ರೆ ಅವರು ನಿಮ್ಮ ಪರ ಆಗಬೇಕು, ವಶೀಕರಣ ಮಾಡಬೇಕು ಅಂದರೆ ಅವರಿಗೆ ಏನು ಇಷ್ಟವೋ ಅದರ ಬಗ್ಗೆ ನೀವು ನೆಗೆಟಿವ್ ಮಾತಾಡಬಾರ್ದು.
ಉದಾಹರಣೆ?
ಈಗ ಉದಾಹರಣೆಗೆ ಅವ್ರ ಅಮ್ಮನ ಕಂಡ್ರೆ ಇಷ್ಟ, ನಿಮ್ಮ ಹೆಂಡತಿ ಅಮ್ಮನ ಕಂಡ್ರೆ ತುಂಬ ಇಷ್ಟ, ಅವ್ರ ಅಮ್ಮನ ಬಗ್ಗೆ ನೀವು ನೆಗೆಟಿವ್ ನೋಡೋದು ನಿಮ್ಮಮ್ಮ ಹಿಂಗೆ ಅಂತ ಮಾತಾಡಬೇಡಿ. ಮಾತಾಡಿದ್ರೆ ಅವ್ರು ಅಕ್ಸೆಪ್ಟ್ ಮಾಡ್ಕೊಳಲ್ಲ, ತಪ್ಪೇನೆ, ಅವ್ರಮ್ಮ ಮಾಡೋದು ತಪ್ಪೇನೆ, ನೀವು ತಪ್ಪು ಅಂತ ಹೇಳಕ್ ಹೋಗ್ಬಾರ್ದು. ಅವ್ರಿಗೆ ಅವ್ರ ಅಣ್ಣನ ಕಂಡ್ರೆ ತುಂಬ ಇಷ್ಟ, ನಿಮ್ಮ ಅಣ್ಣ ಹಂಗೆ ಅಂತ ಹೇಳಕ್ ಹೋಗ್ಬಾರ್ದು, ನೆಗೆಟಿವ್ ಹೇಳ್ಬಾರ್ದು. ಹೆಂಡ್ತಿನೂ ಅಷ್ಟೇ, ಗಂಡನೂ ಅಷ್ಟೇ. ಆ್ಯಕ್ಚುಲಿ ಹೆಂಡ್ತಿನೂ ಕೂಡ ಹಾಗೇನೆ, ಗಂಡನಿಗೆ ಏನು ತುಂಬ ಇಷ್ಟನೋ ಅವ್ರ ಅಮ್ಮನ ಕಂಡ್ರೆ ತುಂಬ ಇಷ್ಟ. ಸೊ ಅವ್ರ ಅಮ್ಮನ ಬಗ್ಗೆ ಗಂಡನ ಹತ್ರ ಕಂಪ್ಲೇಂಟ್ ಮಾಡಬಾರ್ದು. ಕಂಪ್ಲೇಂಟ್ ಮಾಡಿದ್ರೆ ಫೇಲ್ಯೂರ್ ಆಯ್ತು, ಅಲ್ಲಿ ಕಿರಿಕ್ ಸ್ಟಾರ್ಟ್ ಆಯಿತು. ಸೊ ಮೂರನೇ ಸೂತ್ರ ಏನು? ಗಂಡನೇ ಆಗಲಿ ಹೆಂಡ್ತಿನೇ ಆಗಲಿ ಅವ್ರಿಗೆ ಏನು ಇಷ್ಟವೋ ಅವರ ವಿರುದ್ಧವಾಗಿ ನಾವು ಮಾತಾಡಬಾರ್ದು. ನಾಲ್ಕನೇ ಸೂತ್ರ, ಇದು ತುಂಬ ತುಂಬ ಮುಖ್ಯ. ಸ್ಪೆಷಲಿ ಹೆಣ್ಣಾಗಲಿ ಗಂಡಾಗಲಿ ಅವರದೇ ಆದ ಒಂದು ರೀತಿಯಾದ ಆಸೆಗಳಿರ್ತವೆ. ಕೆಲವರಿಗೆ ಸಣ್ಣ ಆಸೆ ಇರ್ಬೋದು, ಕೆಲವರಿಗೆ ದೊಡ್ಡ ಆಸೆ ಇರ್ಬೋದು. ಅದು ನಿಮ್ಮ ನಿಮ್ಮ ಕೆಪಾಸಿಟಿ ಮೇಲೆ ಆಸೆಗಳು ಪೂರೈಸೋದು ಹೇಗೆ ಅಂತ. ಒಂದು ಆಸೆ ಪೂರೈಸಿದ್ರು ಕೂಡ ಅದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಇವತ್ತು ಇದು ಮಾಡ್ಬಿಟ್ಟಿದ್ದೀನಿ, ನಾನು ಹೆಂಡತಿ ಯಾವುದೋ ಓಲೆ ಕೊಡಿಸಿದ್ಲು, ಮುಗಿದೋಯ್ತಲ್ಲ, ಅದು ಆವತ್ತು ಅಷ್ಟೇ. ಸೊ ನೆಕ್ಸ್ಟ್ ಒಂದು ವಾರ 15 ದಿನ ಆದಮೇಲೆ depend on your earning and capacity ಇನ್ನೊಂದು ಆಸೆ ಬರುತ್ತೆ. ಯಾರ ಆಸೆನೂ ಯಾರೂ ಪೂರೈಸೋಕ್ಕೆ ಸಾಧ್ಯ ಇಲ್ಲ. ಇದನ್ನ ನೀವು ಈ ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ಸೂಪರ್ ಟೆಕ್ನಿಕ್ ಹೆಂಡತಿಯನ್ನ ವಶೀಕರಣ ಮಾಡ್ಕೊಳ್ಳೋಕ್ಕೆ <laughs> ತುಂಬ ಇಷ್ಟ ನೋಡಿ ಅವ್ರಿಗೆ. ಏನೂ ಇಲ್ಲ, ಎಷ್ಟಂದ್ರೆ ಯಾವ ವ್ಯಕ್ತಿನೇ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ, ಅವ್ರು ಇಷ್ಟಪಡೋದು ಮೊದಲನೇದು ನಿಷ್ಕಲ್ಮಶವಾದ ಹೊಗಳಿಕೆ. ಹೊಗಳಿಕೆನ ಇಷ್ಟಪಡ್ತಾರೆ ಪ್ರತಿಯೊಬ್ಬರು. ನೀವು ಹೃದಯಪೂರ್ವಕವಾಗಿ ಸಣ್ಣದನ್ನ ಎಕ್ಸಾಗ್ರೇಟ್ ಮಾಡಿ, ಸಣ್ಣದನ್ನು ದೊಡ್ಡದಾಗಿ ಹೋಗ್ಲಿ. ಸಪ್ಪೆಯಾಗಿರುತ್ತೆ ಸಾರು, ಸ್ವಲ್ಪ ಉಪ್ಪಾಕಿದ್ರೆ ಹೆಂಗಿರೋದು ಗೊತ್ತಾನ್ಬೇಕು. ನಾವೇನ್ ಮಾಡ್ತೀವಿ ಹೇಳಿ, ಏನ್ ಸಪ್ಪೆ ಮಾಡಿ ಇಟ್ಟಿದ್ಯಾ ಚಂದಬಾಯ್ದು ಅಂತೀವಿ, ಡಮಾರ್ ಆಯ್ತು ಏ ಅಂತೀವಿ.
ಯಾವ ಏನ್ ಬದುಕ ಸರ್ ನಿಮ್ಮ?
ಹಂಗನ್ಬಾರ್ದು. ಆ ಸಪ್ಪೆ ನಾವು ಸ್ವಲ್ಪ ಉಪ್ಪಾಕಿದ್ರೆ ಎಷ್ಟು ಚೆನ್ನಾಗಿರೋದು ಗೊತ್ತಾ, ಇನ್ನು ಸ್ವಲ್ಪ ಖಾರದ ಸಖತ್ತಾಗಿರುತ್ತೆ ಕಣೆ, ಅದು ಸೂಪರ್ ಬಿಡು ಅನ್ಬೇಕು. ನೆಕ್ಸ್ಟ್ ನೋಡಿ ಸೂಪರ್ ಬರುತ್ತೆ ಅಡುಗೆ. ಈಗ ನಾವೇನು ಮಾಡ್ತೀವಿ, ಈಗ ಸಪ್ಪೆ ಆಗ್ಬಿಟ್ಟದೆ, ಇದೇ ಖಾರವೇ ಇಲ್ಲ, ಅಂತೀವಿ. ಅಂದರೆ ಸಣ್ಣದನ್ನು ಸ್ವಲ್ಪ ಉತ್ಪ್ರೇಕ್ಷೆಯಿಂದ ಹೊಗಳಬೇಕು. ಇನ್ನೊಂದು ಸೂತ್ರ ಇದೆ, ಎಷ್ಟು ಎಷ್ಟು ಚೆನ್ನಾಗಿ ಖುಷಿ ಖುಷಿ ಆಗ್ತಾರೆ ಹೊಗ್ಳಕ್ಕೆ ಮನೇಲಿ ಹೋಗಿ. ನೋಡ್ರಪ್ಪ, ವೆರಿ ಸಿಂಪಲ್. ಪ್ರೀತಿಯನ್ನು ಬಯಸದ ವ್ಯಕ್ತಿ ಯಾರಿದ್ದಾರೆ? ಪ್ರತಿಯೊಬ್ಬರಿಗೂ ಪ್ರೀತಿ ಬೇಕು. ಪ್ರೀತಿಯೇ ಬದುಕಿನ ಮೂಲ ಅಲ್ವಾ? ಸೊ ಪ್ರೀತಿಯ ಬದುಕಿನ ಮೂಲ ಆದಾಗ ನಾವು ಯಾವ without any condition start giving the love. ನೀವು ಕೇಳ್ತಾ ಇರ್ತೀರಿ, ಅವ್ರು ಪ್ರೀತಿಸ್ಲಿ, ಇವರು ಕೇಳ್ತಾರೆ, ಗಂಡನೇ ಕೇಳ್ತಾನೆ, ಹೆಂಡ್ತಿನೂ ಕೇಳ್ತಾರೆ, ಇಬ್ರು ಕೇಳ್ತಾ ಕುಂತಿದ್ದಾರೆ, ಕೊಡೋರು ಯಾರು ಇರ್ತಾರೆ? So unconditional love, you just give, it will come back. Without any condition you just love them. ಗಂಡನೇ ಆಗಲಿ ಹೆಂಡ್ತಿನೇ ಆಗಲಿ ನಾವು ಪ್ರೀತಿಸ್ತಾ ಇರಬೇಕು. ಅಂದರೆ ಪ್ರೀತಿಯೇ ಬದುಕಿನ ಮೂಲ. ಪ್ರೀತಿ ಇಲ್ಲ ಅಂದರೆ ಸೃಷ್ಟಿನೇ ಇಲ್ಲ. ಆ ಪ್ರೀತಿಸಿದಾಗ ಯಾವ ವಶೀಕರಣವೂ ಬೇಕಾಗಿಲ್ಲ, ನಮ್ಮ ವಶವಾಗ್ತಾರೆ. ಅಂದರೆ ಪ್ರೀತಿಯನ್ನು ನಿರಾಕರಿಸ್ತಕ್ಕಂಥ ವ್ಯಕ್ತಿ ಯಾರಿಲ್ಲ. ಸೂತ್ರಗಳರ್ಥ ಆಯ್ತಾ? ಹೊಗಳಿ ಸಣ್ಣ ಪುಟ್ಟದನ್ನ ಅನ್ಕಂಡೀಷನಲ್ ಪ್ರೀತಿಸಿ.